ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಇನ್ಸ್ಟೆಂಟ್ ಇಡ್ಲಿ ತುಂಬ ರುಚಿಯಾಗಿರುತ್ತೆ ಕೆಲವೊಂದು ಸಲ ಒಂದೇ ರೀತಿ ತಿಂಡಿ ತಿಂದು ಬೇಜಾರಾಗಿದ್ದರೆ ಈ ರೀತಿ ಇಡ್ಲಿ ಮತ್ತು ಸಾಗು ಈ ಸಾಗು ಕೂಡ ತುಂಬ ರುಚಿಯಾಗಿರುತ್ತೆ ಈ ರೀತಿ ನೀವು ಒಮ್ಮೆ ಮಾಡಿ ಕೆಲವೊಂದು ಸಲ ಸ್ವಲ್ಪ ಚೇಂಜಸ್ ಇದ್ದರೆ ಎಲ್ರಿಗೂ ಇಷ್ಟಪಟ್ಟು ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಒಂದೇ ರೀತಿಯಾಗಿ ಬೋರ್ ಆಗ್ತಾ ಇರುತ್ತಲ್ವ ಹಾಗಾಗಿ ಇವತ್ತೊಂದು ಸ್ಪೆಷಲ್ ಇಡ್ಲಿ ಇದ್ದೀನಿ ಇನ್ಸ್ಟೆಂಟ್ ಇಡ್ಲಿ ಅಂತಲೇ ಹೇಳ್ಬೋದು ನೋಡಿ ಇದು ಶಾವ್ಗೆ ಅಕ್ಕಿ ಶಾವ್ಗೆ ಇದು ಈ ಶಾವ್ಗೆಯಲ್ಲಿ ಕೆಲವೊಂದು ಸಲ ಉಪ್ಪಿಟ್ಟೆಲ್ಲ ಮಾಡ್ತಾ ಇರ್ತೀರ ಉಪ್ಪಿಟ್ಟು ಕೆಲವರಿಗೆ ಇಷ್ಟ ಆಗುತ್ತೆ ಕೆಲವರಿಗೆ ಇಷ್ಟ ಆಗೋಲ್ಲ ಬಟ್ ಕೆಲವರಿಗೆ ಉಪ್ಪಿಟ್ಟು ಇಷ್ಟ ಆಗೋಲ್ಲ ಅಂದರೆ ಈ ರೀತಿಯಾಗಿ ನೀವೊಮ್ಮೆ ಇಡ್ಲಿ ಮಾಡಿ ನಾನು ಮಕ್ಕಳಿಗಾಗಿ ಮಕ್ಕಳು ಉಪ್ಪಿಟ್ಟೆಲ್ಲ ತಿನ್ಗೆ ಇಷ್ಟಪಡಲ್ಲ ಈ ಶಾವಿಗೆ ಉಪ್ಪಿಟ್ಟು ಹಾಗಾಗಿ ಇವತ್ತು ನಾನು ಶಾವಿಗೆ ಇಡ್ಲಿ ಮಾಡೋಣ ಅಂತ ನೋಡಿ ಇಲ್ಲಿ ಎರಡು ಕಪ್ಪಷ್ಟು ಶಾವಿಗೆ ಹಾಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಈ ಥರ ಪೌಡ್ರ್ ಮಾಡ್ಕೊಳ್ತೀನಿ ತರಿ ತರಿಯಾಗಿ ಈಗ ಇದರಲ್ಲಿ ಒಂದು ಎಂಬತ್ತು ಗ್ರಾಮಷ್ಟು ಇಲ್ಲಿ ಮೀಡಿಯಮ್ ರವೆ ಹಾಕ್ತಾ ಇದ್ದೀನಿ ಉಪ್ಪಿಟ್ಟು ಎಲ್ಲ ಮಾಡ್ತಾರಲ್ವ ಆ ರವೆ ಈಗ ಇದನ್ನು ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ಸ್ವಲ್ಪ ಕರಿಬೇವು ಸೊಪ್ಪು ಸ್ವಲ್ಪ ಇಂಗು ಇಂಗು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಹುರ್ಕೋಬೇಕು ನಂತರ ಇಲ್ಲಿ ಶಾವಿಗೆ ಮತ್ತು ರವೆ ನಾಪು ನಾನು ತೆಗೆದಿಟ್ಟಿದ್ನಲ್ಲ ಸೊ ಅದನ್ನು ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹಾಕೋ ತನಕ ಒಂದು ನಿಮಿಷ ಸಾಕು ಸೊ ಈಗ ಸ್ವಲ್ಪ ಹುರ್ಕೊಂಡು ಈಗ ಇದೊಂದು ಪಾತ್ರೆಯಲ್ಲಿ ಇದ್ದೀನಿ ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಏನು ಮಾಡಬೇಕಂದ್ರೆ ಇನ್ಸ್ಟಂಟ್ ಇಡ್ಲಿ ಅಂತ ಹೇಳಿದ್ದೆ ಅಲ್ವಾ ಸೊ ಹಾಗಾಗಿ ತೋರಿಸ್ತೀನಿ ಒಂದೊಂದಾಗಿ ಹಸಿಮೆಣ್ಸಿನ್ಕಾಯಿ ನಾಲ್ಕರಿಂದ ಐದು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಹಾಗೆ ಒಂದು ಈರುಳ್ಳಿ ಸಿಪ್ಪೆ ತೆಗೆದು ತೊಳೆದು ಬಿಟ್ಟು ನಾನು ಸಣ್ಣಕ್ಕೆ ಹೆಚ್ಕೊಂಡು ಇದರಲ್ಲಿ ಹಾಕ್ತೀನಿ ಕೆಲವರು ಈರುಳ್ಳಿ ತಿನ್ನಲ್ಲ ಅಂದರೂ ಸ್ಕಿಪ್ ಕೂಡ ಮಾಡ್ಬೋದು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ಕರ್ಡು ಹಾಕ್ತಾ ಇದ್ದೀನಿ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಯಾಕಂದರೆ ಇನ್ಸ್ಟಂಟ್ ಇಡ್ಲಿ ಸ್ವಲ್ಪ ಹುಳಿಬೇಕಲ್ವ ಹಾಗಾಗಿ ಸೊ ಅದೇ ಕಪ್ಪಲ್ಲಿ ನಾನು ಇನ್ನೂ ಒಂದು ನೋಡಿ ಯಾ ಯಾವ ಕಪ್ಪಲ್ಲಿ ನೀವು ಮೊಸರು ಹಾಕಿರ್ತೀರಲ್ಲ ಸೇಮ್ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು ಹಾಕೋಬೇಕು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಯಾಕಂದರೆ ರವೆ ಸ್ವಲ್ಪ ನೀರನ್ನು ಎಲ್ಲ ಅದು ಹೀರ್ಕೊಳ್ಳುತ್ತೆ ಹಾಗಾಗಿ ನೋಡಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನಾನು ಇದನ್ನು ಮುಚ್ಚಿಡ್ತೀನಿ ಅಷ್ಟರಲ್ಲಿ ಒಂದು ಸಾಗು ಮಾಡ್ಕೊಳ್ಳೋಣ ಈರುಳ್ಳಿ ಸಾಗು ಇದು ಕೆಲವೊಂದು ಸಲ ನೀವು ಎಲ್ಲ ತಿಂದಿರ್ತೀರ ಅದನ್ನು ಇವತ್ತು ಮಾಡ್ತಾ ಇದ್ದೀನಿ ಇಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟು ಇದು ಕಡಲೆ ಹಿಟ್ಟು ಎಲ್ಲ ಮಾಡ್ತೀರಲ್ಲ ಆ ಹಿಟ್ಟನ್ನು ಹಾಕೊಂಡು ಲೋ ಮೀಡಿಯಂ ಫ್ಲೇಮಲ್ಲಿ ಹಸಿ ವಾಸನೆ ಹೋ ತನಕ ಇದನ್ನು ಹುರ್ಕೋಬೇಕು ಸೊ ಈಗ ಹುರ್ಕೊಂಡು ಒಂದು ಪ್ಲೇಟಲ್ಲಿ ಇದ್ದೀನಿ ಹಾಗೆ ಈರುಳ್ಳಿ ಸಾಗು ಅಂದರೆ ಈರುಳ್ಳಿ ಇರಲೇಬೇಕು ಹಾಗಾಗಿ ಒಂದು ಎರಡು ದೊಡ್ಡ ಗಾತ್ರದ ಈರುಳ್ಳಿನ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ ಇಲ್ಲಿ ಒಂದು ಪ್ಯಾನಲ್ಲಿ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ ಕರಿಬೇವು ಸೊಪ್ಪು ಹಾಗೆ ಹಿಂಗ್ ನಾಲ್ಕರಿಂದ ಐದು ಹಸಿ ಮಿಶ್ರಣಕಾಯಿ ಕಟ್ ಮಾಡಿ ಹಾಕೋಬೇಕು ಈರುಳ್ಳಿ ಎರಡು ಈರುಳ್ಳಿ ಈ ಥರ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೋಬೇಕು ನೋಡಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದೆಲ್ಲ ಸೊ ನೋಡಿ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಈಗ ಸ್ವಲ್ಪ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪನೇ ಹಾಕೋಬೇಕು ಆಮೇಲೆ ನೋಡಿಕೊಂಡು ಕೂಡ ಹಾಕೋಬೋದು ಸೊ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಂತರ ಈಗ ಹುರಿದಿಟ್ಟಿರುವಂತಹ ಈ ಕಡಲೆ ಹಿಟ್ಟು ಅದನ್ನು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನೀರನ್ನು ಹಾಕ್ಕೋಬೇಕಾಗತ್ತೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಡಲೆ ಟೇಸ್ಟ್ ಹಾಕಿರ್ತೀರಾ ಅದ್ರ ಮೇಲೆ ಡಿಪೆಂಡು ಸೊ ಇಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ತಕ್ಷಣ ಸೊ ಹೈ ಅಥವಾ ಲೋ ಮೀಡಿಯಂ ಫ್ಲೇಮಲ್ಲಿ ನೋಡಿಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು ಆದರೆ ಮಿಕ್ಸ್ ಮಾಡ್ತಾನೆ ಇರಬೇಕು ಹಾಗೆ ಬಿಟ್ಟು ಏನಾಗುತ್ತೆ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ ಒಂದು ಟೀ ಸ್ಪೂನಷ್ಟು ಬೆಲ್ಲ ಜಾಗರಿ ಹಾಕ್ಕೊಂಡಿದ್ದೀನಿ ರುಚಿ ತುಂಬ ಚೆನ್ನಾಗಿರುತ್ತೆ ಸೊ ಹಾಗಾಗಿ వెల్ హాం మిక్స్ ఒరూరు కదిబరూ ఉప్పు స్వల్ప కడమేసో సాల్ట్ హీని అందరూ ఉప్పు ఉప్పు హాకొ ఇది ఒర నిమిష చనకి కదస్కండ్రెస్టల్ స్వల్ప కొత్తబ్రి సొప్పను హాం మిక్స్ గ్యాస్ ఫ్లేమను ఆఫ్ మే ఈ సు రెడీ ఆ గ్యాస్ ఫ్లేమను ఆఫ్ మంతరే ఇల్లు అర్ధ నిమ్మేణు నన్ను అందరం నిమ్మహె రసన హీని సో ఈ మిక్స్ మార్కొందీని యవసే నిమ్మ రస హ గ్యాస్ ఫ్లేమను ఆఫ్ మాబిట్టే నిమ్మహణ్ణ రస హాకీ ಈಗ ಇದನ್ನು ಮುಚ್ಚಿಟ್ಟು ಸೈಡಲ್ಲಿ ಇಟ್ಕೊಳ್ತೀನಿ ಸೊ ಈಗ ಏನು ಮಾಡಬೇಕಂದ್ರೆ ಈಗೆಲ್ಲ ಮಿಕ್ಸ್ ಮಾಡಿಟ್ಟಿದ್ನಲ್ವ ನಾನು ಇಡ್ಲಿ ಮಾಡಲಿಕ್ಕೆ ಸೊ ಅದು ಕೂಡ ಸ್ವಲ್ಪ ರವೆ ಅದು ಮತ್ತು ಶಾವಿಗೆ ಎಲ್ಲ ಕರೆಕ್ಟಾಗಿ ನೀರನ್ನು ಹೀರ್ಕೊಂಡಿರುತ್ತೆ ಸೊ ಈಗ ನೋಡೋಣ ಮಿಕ್ಸ್ ಅದು ಇನ್ನೊಂದು ಸಲ ಫಸ್ಟಲ್ಲಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೆ ಅದನ್ನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನೋಡಿ ಫಸ್ಟು ಸ್ವಲ್ಪ ನೀರು ನೀರಾಗಿತ್ತು ಈಗ ಸ್ವಲ್ಪ ಗಟ್ಟಿಯಾಗಿದೆ ಹಾಗಾಗಿ ಇನ್ನೊಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ನೀರನ್ನು ಹಾಕೋಬೇಕು ಒಂದು ಚಿಟಿಕೆ ಇಲ್ಲಿ ಕುಕ್ಕಿಂಗ್ ಹಾಕ್ತಾ ಇದ್ದೀನಿ ಇನ್ಸ್ಟಂಟ್ ಇಡ್ಲಿ ಮಾಡ್ತಾ ಇರೋದ್ರಿಂದ ಅಡುಗೆ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು ಇಡ್ಲಿ ಪಾತ್ರೆ ಸ್ವಲ್ಪ ನೀರು ಕೂಡ ಹಾಕಿಟ್ಟಿದ್ದೀನಿ ನೀರು ಬಿಸಿ ಆಗ್ತಾ ಇರಲಿ ಅಷ್ಟಲ್ಲಿ ಇಡ್ಲಿ ಪ್ಲೇಟಲ್ಲಿ ನಾವು ಸ್ವಲ್ಪ ಎಣ್ಣೆ ಎಲ್ಲ ಅದರಲ್ಲಿ ಮೇಲೆಲ್ಲ ಸವ್ರಿಬಿಟ್ಟು ಈಗ ಇಡ್ಲಿ ಬ್ಯಾಟರ್ ಅದೇನಿದೆ ಅಲ್ವಾ ಸೊ ಅದನ್ನು ಇದರಲ್ಲಿ ಒಂದೊಂದು ಹಾಕಿ ಹಾಕಿಟ್ಬಿಟ್ರೆ ತುಂಬ ಬೇಗನೆ ಇಡ್ಲಿ ರೆಸಿಪಿ ಆಗುತ್ತೆ ಸೊ ಈಗೆಲ್ಲ ಎಣ್ಣೆ ಆ ಇಡ್ಲಿ ಪ್ಲೇಟಲ್ಲೆಲ್ಲ ಎಣ್ಣೆ ನಾನು ಸವರಿಟ್ಟಿದ್ದೆ ಈಗ ನೋಡಿ ಈ ರೀತಿಯಾಗಿ ಆಗಿ ಹಾಕೋಬೇಕು ತುಂಬ ಜಾಸ್ತಿ ಹಾಕೋಬಾರ್ದು ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ ಇದೇ ರೀತಿ ಹಾಕೋಬೇಕು ನೋಡಿ ತುಂಬ ಗಟ್ಟಿನೂ ಇಲ್ಲ ನೀರು ನೀರಾಗಿಲ್ಲ ಸ್ವಲ್ಪ ತಿಕ್ಕಾಗಿ ಇರಬೇಕು ಶಾವಿಗೆ ಇಡ್ಲಿ ಆಗಿರೋದ್ರಿಂದ ಸೊ ಈಗ ಎಲ್ಲ ಪ್ಲೇಟಲ್ಲಿ ನಾನು ಈ ಥರ ಹಾಕಿ ಈಗ ಸ್ಟೀಮ್ ಮಾಡಲಿಕ್ಕೆ ಇದ್ದೀನಿ ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಸ್ಟೀಮ್ ಆಗಬೇಕು ಈ ಇಡ್ಲಿ ಕೆಲವೊಂದು ಸಲ ಏನಾದರೂ ಅಕ್ಕಿ ರುಬ್ಬೋದು ನೆನೆಸೋದು ಬೇಜಾರಾದರೆ ಅದರ ಇಡ್ಲಿ ತಿನ್ನಬೇಕು ಡಿಫ್ರೆಂಟಾಗಿರಬೇಕು ರುಚಿಯಾಗಿರಬೇಕು ಅಂತ ಏನು ಅನಿಸಿದರೆ ಈ ರೆಸಿಪಿನ ನೀವು ಮಾಡಲೇಬೇಕು ಒಮ್ಮೆ ಮಾಡಿದರೆ ನೀವು ಪದೇ ಪದೇ ಮಾಡ್ತೀರಾ ನೋಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷದ ನಂತರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ ಪರ್ಫೆಕ್ಟಾಗಿ ಇದೇ ರೀತಿಯಾಗಿ ಬಂದಿದೆ ಅಂದರೆ ಹೀಗೆ ಬರಬೇಕು ಇಡ್ಲಿ ಶಾವಿಗೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ ಅದೇ ರೀತಿ ಎಲ್ಲ ಇಡ್ಲಿ ನಾನು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ ಎಲ್ಲೂ ಕೂಡ ಅಂದರೆ ಆಗಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಬಿಸಿ ಬಿಸಿ ಇಡ್ಲಿ ನೀವು ತಿಂತಾ ಇದ್ರೆ ತಿಂತಾನೆ ಇರ್ತೀರ ಬೆಳಗ್ಗೆ ಬ್ರೇಕ್ಫಾಸ್ಟು ಆಗುತ್ತೆ ಲಂಚ್ ಬಾಕ್ಸ್ ಏನಾದರೂ ಮಾಡಬೇಕಂದ್ರೆ ಲಂಚ್ ಬಾಕ್ಸಿಗೆ ಕೂಡ ಪರ್ಫೆಕ್ಟ್ ರೆಸಿಪಿ ಇದು ಹಾಗಾಗಿ ಮಿಸ್ ಮಾಡದೆ ಇದನ್ನು ಮಾಡಿ ಖಂಡಿತವಾಗಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನೋಡಿ ತೋರಿಸ್ತೀನಿ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವ ರುಚಿ ಮಾತ್ರ ಸೂಪರ್ ಅಂತ ಹೇಳ್ಬೋದು ಅದ್ರ ಜೊತೆ ಈ ಈರುಳ್ಳಿ ಸಾಗು ಈರುಳ್ಳಿ ಸಾಗು ಅಷ್ಟೇ ಕೇವಲ ಒಂದು ಐದರಿಂದ ಹತ್ತು ಹತ್ತು ನಿಮಿಷದಲ್ಲಿ ಆಗುತ್ತೆ ಅಂದರೆ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಡಿನ್ನರ್ ಎನಿ ಟೈಮ್ ಮಾಡ್ಕೊಂಡು ತಿನ್ನಿ ಇಲ್ಲಿ ನೋಡಿ ಶೇಂಗಾ ಚಟ್ನಿ ಮಾಡಿಟ್ಕೊಂಡಿದ್ದೆ ನಾನು ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಇಡ್ಲಿ ಜೊತೆ ನೀವು ತಿಂತಾ ಇದ್ರೆ ಆಹಾ ಏನು ರುಚಿ ಅಂತೀರಾ ಸೊ ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನೀವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರುಚಿ ರುಚಿಯಾದ ಆರೋಗ್ಯಕರವಾದ रेसिपी जो सी यू फॉर वाचिंग बाय टेक के